ಈಗ ಫಿನಾಲೆ ಹತ್ತಿರಕ್ಕೆ ಬರ್ತಿದೆ. ಸಾಕಷ್ಟು ಸೆಲೆಬ್ರಿಟೀಸ್ಗಳು ಬಿಗ್ ಬಾಸ್ ಮಂದಿಗೆ ಚೀರ್ ಅಪ್ ಮಾಡ್ತಿದ್ದಾರೆ. ಅದರಲ್ಲಿ ವಿಜಯ ರಾಘವೇಂದ್ರ ಅವರು ಕೂಡ ಅಷ್ಟೇನೆ. ಅಲ್ಲದೆ ಮಾಜಿ ಕಂಟೆಸ್ಟೆಂಟ್, ಸೀಸನ್ ಒನ್ ವಿಜೇತರು, ಬಿಗ್ ಬಾಸ್ ಅವರು ಕೂಡ ಫಾಲೋ ಮಾಡ್ತಾರೆ. ಬಿಗ್ ಬಾಸ್ನಿಂದನೇ ಇವರಿಗೆ ಒಂದು ರೀತಿಯಲ್ಲಿ ಜನ ಮನ್ನಣೆ ಸಿಕ್ಕಿದ್ದು ಮತ್ತೆ ಒಂದಿನೊಂದು ಸೆಕೆಂಡ್ ಇನ್ನಿಂಗ್ಸ್ ಪ್ರಾರಂಭ ಮಾಡೋಕ್ಕೆ ಸಹಾಯವಾಗಿದ್ದು ವಿಜಯ ರಾಘವೇಂದ್ರ ಅವರಿಗೆ. ಸೊ ಹೀಗಾಗಿ ಅವರು ಕಿಚ್ಚ ಸುದೀಪ್ ಅವರಿಗೆ ಮತ್ತು ಬಿಗ್ ಬಾಸ್ ತಂಡದವರಿಗೆ ಆಭಾರಿಯಾಗಿರ್ತಾರೆ. ಸೊ ಹೀಗಾಗಿ ಇವರು ಕೂಡ ಬಿಗ್ ಬಾಸ್ ವೀಕ್ಷಣೆ ಮಾಡ್ತಾರೆ. ಅದರಲ್ಲಿ ಫೇವರೇಟ್ ಕಂಟೆಸ್ಟೆಂಟ್ ಯಾರಂತೆ ಗೊತ್ತಾ? ಡ್ರೋನ್ ಪ್ರತಾಪ್ ಅವರು. ಡ್ರೋನ್ ಪ್ರತಾಪ್ ಚೆನ್ನಾಗಿ ಆಟವಾಡ್ತಿದ್ದಾರೆ. ಅವರ ಒಂದು ಪೊಟೆನ್ಷಿಯಲ್ ತುಂಬಾನೇ ಚೆನ್ನಾಗಿದೆ. ಫಿಸಿಕಲಿ ಅಷ್ಟಾಗಿ ಅವರು ಸ್ಟ್ರಾಂಗ್ ಇಲ್ಲದೇ ಇದ್ರೂ ಕೂಡ ಮೆಂಟಲಿ ಆಗಿರ್ಬೋದು, ಗೇಮ್ ಪ್ಲಾನಿಂಗ್ ಆಗಿರ್ಬೋದು, ಜೊತೆಗೆ ಸ್ಮಾರ್ಟ್ ಗೇಮ್ ಆಡ್ತಾರಲ್ಲ, ಅದು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಇದೇ ರೀತಿ ಅವರು ಮುಂದುವರ್ಸ್ಕೊಂಡೋದ್ರೆ ಫಿನಾಲೆಗೆ ಬರೋದು ಗ್ಯಾರಂಟಿ, ಗೆಲ್ಲುವಂತ ಎಲ್ಲ ಲಕ್ಷಣ ಕಾಣುತ್ತೆ. ಜೊತೆಗೆ ಜನರ ಒಂದು ಸಪೋರ್ಟ್ ನೋಡ್ತಾ ಇದ್ರೆ ಆಶ್ಚರ್ಯವಾಗುತ್ತೆ, ಆ ರೀತಿಯ ಒಂದು ಸಪೋರ್ಟ್ ಸಿಗ್ತಾ ಇದೆ. ಜೊತೆಗೆ ವೋಟಿಂಗ್ ಪೋಲ್ ಕೂಡ ಬಹಳಷ್ಟು ಆಶ್ಚರ್ಯ ಪಡುವಂತ ವೋಟಿಂಗ್ ಪೋಲ್. ಅಷ್ಟು ಜನ ವೋಟ್ ಮಾಡ್ತಾ ಇದ್ದಾರೆ, ಸಪೋರ್ಟ್ ಮಾಡ್ತಿದ್ದಾರೆ ಅಂದ್ರೆ ಜನರು ಎಷ್ಟು ಇಷ್ಟಪಡ್ತಿದ್ದಾರೆ ಅಂತ ಇದರಲ್ಲೇ ಗೊತ್ತಾಗುತ್ತೆ. ಸಿಗನ್ನುವಂತ ಮಾತನ್ನ ವಿಜಯ ರಾಘವೇಂದ್ರ ಅವರು ಕೂಡ ತಿಳಿಸ್ತಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅಷ್ಟೇ, ಸಾಕಷ್ಟು ಸೆಲೆಬ್ರಿಟೀಸ್ಗಳು ಇಷ್ಟ ಬರುವಂತಹ ಸ್ಪರ್ಧಿಗಳನ್ನೆಲ್ಲ ಚೀರ್ ಅಪ್ ಮಾಡ್ತಾ ಇದ್ದಾರೆ, ಸಪೋರ್ಟ್ ಮಾಡ್ತಿದ್ದಾರೆ, ವೋಟ್ ಮಾಡಿ ಅಂತ ಕೂಡ ಕೇಳ್ಕೊತಿದ್ದಾರೆ. ಅದೇ ರೀತಿ Vijay raaghu ಅವರು ಕೂಡ ಡ್ರೋನ್ ಪ್ರತಾಪ್ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಒಂದು ಖುಷಿಯ ವಿಚಾರ. ಇದ್ರ ಬಗ್ಗೆ ನೀವೇನಂತೀರಾ? ನೀವು ಕೂಡ ವಿಜಯ ರಾಘವೇಂದ್ರ ಅವರ ರೀತಿಯೇ ಡ್ರೋನ್ ಪ್ರತಾಪ್ ಅವರಿಗೆ ಸಪೋರ್ಟ್ ಮಾಡ್ತೀರಾ? ನಿಮಗೂ ಕೂಡ ಡ್ರೋನ್ ಪ್ರತಾಪ್ ಇಷ್ಟ? ಆಟ ಚೆನ್ನಾಗಿ ಆಡ್ತಿದ್ದಾರೆ, ಚೆನ್ನಾಗಿಯೂ ಕೂಡ ಮುಂದುವರಿಸ್ತಾ ಇದೆ ಇವರ ಒಂದು ಆಟ. ಎಲ್ಲರಿಗೂ ಕೂಡ ಇಷ್ಟವಾಗ್ತಿದೆ. ಚೆನ್ನಾಗಿ ಒಂದು ಸ್ಪಷ್ಟವಾಗಿಯೂ ಕೂಡ ಎಲ್ಲರೊಟ್ಟಿಗೂ ಕೂಡ ತುಂಬಾ ಚೆನ್ನಾಗಿ ಬೆರೆಯುತ್ತಾ ಗೇಮ್ನಲ್ಲೂ ಕೂಡ ಫೋಕಸ್ ಆಗಿ ಆಡ್ತಾ ಇದ್ದಾರೆ. ಸೊ ಹೀಗಾಗಿ ಅವರು ಫಿನಾಲೆಗೆ ಬರುವಂತ ಎಲ್ಲ ಲಕ್ಷಣವೂ ಕೂಡ ಕಾಣ್ತಾ ಇದೆ.